ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಮಾನತೆ ಬ್ರಾತೃತ್ವದಿಂದ ಕೂಡಿದ ಸಮಾನತೆಯ ಸಮಾಜ ನಿರ್ಮಾಣ ಮಾಡುವುದೇ ಸರ್ಕಾರದ ಗುರಿ: ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅರಣ್ಯ ಅತಿಕ್ರಮಣದಾರರ ಬಗ್ಗೆ ಸರ್ಕಾರ ನುಡಿದಂತೆ ನಡೆದಿಲ್ಲ: ಮಾಜಿ ಸ್ಪೀಕರ್ ಕಾಗೇರಿ ಆಕ್ರೋಶ. ತೆರಿಗೆಯಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದ್ದರೂ ಸಂಸದ ಅನಂತಕುಮಾರ ಹೆಗಡೆ ಚಕಾರ ಎತ್ತಿಲ್ಲ: ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯಶಸ್ಸಿನ ಹೆಜ್ಜೆಯತ್ತ ಸಾಗಿರುವ ಜೈಭೀಮ್ ಘರ್ಜನೆಯ ಪ್ರತಿಭಟನೆಯ ಹೋರಾಟ. ಕೆನರಾ ಲೋಕಸಭೆ ಕ್ಷೇತ್ರಕ್ಕೆ ನಾನು ಆಕಾಂಕ್ಷಿಯಲ್ಲ, ಆದರೆ ಹೈಕಮಾಂಡ್ ಮಾತಿಗೆ ನಾನು ಬದ್ಧ: ಮಾಜಿ ಶಾಸಕಿ ಅಂಜಲಿ. ಶಾಸ್ತ್ರೋಕ್ತವಾಗಿ ನೆರವೇರಿದ ಶ್ರೀ ಮಾರಿಕಾಂಬಾ ಜಾತ್ರೆಯ ಪೂರ್ವ ತಯಾರಿಯ ಮೂರನೇ ಹೊರಬೀಡು. ಮತ್ತು ನಾಡದೊರೆ ಬಂದರೆ ಏನೆಲ್ಲ ರಕ್ಷಣೆ ನೀಡಬೇಕು, ಇಲ್ಲಿದೆ ನೋಡಿ ಸಣ್ಣದೊಂದು ತುಣುಕು. ಸಂವಿಧಾನದ ಆಶಯದಂತೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದಿಂದ ಕೂಡಿದ ಸಮಾನತೆಯ ಸಮಾಜ ನಿರ್ಮಾಣಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದ್ದು, ಇದರ ವಿರುದ್ಧವಾಗಿ ಸಮಾಜದಲ್ಲಿ ದ್ವೇಷ ಬಿತ್ತುವವರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ತಾಲೂಕಿನ ಬನವಾಸಿಯ ಮಯೂರವರ್ಮ ವೇದಿಕೆಯಲ್ಲಿ ಎರಡು ದಿನಗಳ ರಾಜ್ಯದ ಪ್ರತಿಷ್ಠಿತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕದಂಬೋತ್ಸವಕ್ಕೆ ಮಂಗಳವಾರ ಸಂಜೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪಟ್ಟಭದ್ರ ಹಿತಾಸಕ್ತರು ಸಮಾಜದಲ್ಲಿ ದ್ವೇಷ ಹುಟ್ಟುಹಾಕುವ ವಿಷಬೀಜ ಬಿತ್ತುವ ಪ್ರಯತ್ನ ಮಾಡುತ್ತಾರೆ. ಧರ್ಮ, ಜಾತಿ ಹೆಸರಿನಲ್ಲಿ ವಿಷಬೀಜ ಬಿತ್ತುವ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದ ಅವರು, ಧರ್ಮ, ಜಾತಿಯ ವಿಷಬೀಜ ಬಿತ್ತಿ ಬೆಂಕಿ ಹಚ್ಚುವ ಕೆಲಸ ಮಾಡಿದರೆ ಸಮಾಜ ಬದಲಾವಣೆಯಾಗಲು ಸಾಧ್ಯವಿಲ್ಲ. ಆರ್ಥಿಕ, ಸಾಮಾಜಿಕ ಕಾರ್ಯಕ್ರಮ ನೀಡಿದರೆ ಸಮಾಜ ಬದಲಾವಣೆ ಸಾಧ್ಯ ಎಂದರು.
ವಿಚಾರಗಳನ್ನು ಯಾಕೆ ಪ್ರತಿಪಾದ ಬಾ ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಂತಂದ್ರೆ, ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ಅದಕ್ಕೆ ನಾವೆಲ್ಲ ಏನ್ ಹೇಳ್ತೀವಿ ಅಂತಂದ್ರೆ, ವೈವಿಧ್ಯತೆಯಲ್ಲಿ ಏಕತೆಯನ್ನ ನಾವು ಕಾಣಬೇಕು ಕಾಣಬೇಕು. ಅಂತಿಮವಾಗಿ ನಾವು ಸಮಾಜ ಇಷ್ಟೆಲ್ಲ ಜಾತಿ ವರ್ಣಗಳಿದ್ರೂ ಕೂಡ, ಭಾಷೆಗಳಿದ್ರೂ ಕೂಡ ಗಾಂಧಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮುಖ್ಯಮಂತ್ರಿ ಆಗಿರುವಾಗ ಕ್ಷೀರಭಾಗ್ಯ, ಇಂದಿರಾ ಕ್ಯಾಂಟೀನ್, ಕೃಷಿ ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ಅನೇಕ ಭಾಗ್ಯಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡೋದು. ನೂರ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮಗೆ ಗೆಲುವನ್ನು ಕೊಟ್ಟರು. ನೂರ ನೂರ ಮೂವತ್ತಾರು ಸ್ಥಾನಗಳಲ್ಲಿ ನಮಗೆ ಗೆಲುವನ್ನು ಕೊಟ್ಟರು. ನಾವು ಚುನಾವಣೆಗಿಂತ ಮುಂಚಿತವಾಗಿ ಈ ರಾಜ್ಯದ ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೆವು. ಅನೇಕ ಭರವಸೆಗಳನ್ನು ಕೊಟ್ಟಿದ್ದು. ಅದರಲ್ಲಿ ಪ್ರಮುಖವಾದಂತಹ ಭರವಸೆಗಳು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದು. ಜನತೆಗೆ ಕೊಟ್ಟಿರ್ತಕ್ಕಂಥ ವಚನಗಳನ್ನ ನಾವು ಜಾರಿಗೊಳಿಸ್ತೇವೆ, ನುಡಿದಂತೆ ನಡೀತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಬಂದು ಒಂಬತ್ತು ತಿಂಗಳಾಯಿತು. ಆಗಲೇ ಎಲ್ಲ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತುಗಳನ್ನ ಹೆಮ್ಮೆಯಿಂದ ನಿಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಗೊತ್ತಿದೆ, ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಪ್ರತಿ ದಿನ ಪ್ರತಿ ದಿನ ಐವತ್ತರಿಂದ ಐವತ್ತೈದು ಲಕ್ಷ ಮಹಿಳೆಯರು ಕರ್ನಾಟಕದಲ್ಲಿ ಸರ್ಕಾರಿ ಬಸ್ಸುಗಳಲ್ಲಿ ಫ್ರೀಯಾಗಿ ಉಚಿತ ಪ್ರಶಂಸೆ ಮಾಡಿ ಪತ್ರ ಬರೆದಿದ್ರು. ಏನಂತ ಪತ್ರ ಬರೆದಿದ್ರು ಅಂದ್ರೆ, ಸಿದ್ದರಾಮಯ್ಯನವರೇ, ನೀವು ಶಕ್ತಿ ಯೋಜನೆ ಕಾರ್ಯಕ್ರಮವನ್ನ ಜಾರಿ ಮಾಡಿ ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಹೆಣ್ಮಕ್ಳು ಈಗ ದೇವಸ್ಥಾನಕ್ಕೆ ಬರೋದು ಜಾಸ್ತಿ ಆಗಿದೆ, ನಮ್ಮ ಉಂಡಿನೂ ಕೂಡ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥ ಹೋಗ್ತಾ ಇಲ್ಲ. ಈ ರಾಜ್ಯದ ಅನೇಕ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥ ಕೆಲಸ ಕೂಡ ಹಸಿದು ಮಲಗಬಾರ್ದು. ಮೂರು ಹೊತ್ತು ಊಟ, ಹೊಟ್ಟೆ ತುಂಬ ಊಟ ಮಾಡ್ಲೇಬೇಕು. ಬರೀ ಶ್ರೀಮಂತರು ಊಟ ಮಾಡಿದ್ರೆ ಸಾಲದು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅತಿಕ್ರಮಣದಾರರಿಗೆ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದವರು ಈಗ ಎಲ್ಲಿಗೆ ಹೋಗಿದ್ದಾರೆ ಎಂದು ಕಾಂಗ್ರೆಸ್ ಶಾಸಕರ ಮನೆಯ ಮೇಲೆಯೇ ಬೆಂಕಿ ಹಾಕಿದವರನ್ನು ರಕ್ಷಿಸುವ ಕೆಲಸ ಈ ಸರ್ಕಾರದಿಂದ ನಡೆಯುತ್ತಿದೆ ಎಂದು ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ಕಾರದ ಮೇಲೆ ಹಿಗ್ಗಾಮುಗ್ಗಾ ದಾಳಿ ನಡೆಸಿದರು. ಅವರು ಸಿದ್ದಾಪುರದಲ್ಲಿ ನಗರ ಮಂಡಲ ಹಾಗೂ ಇನ್ನಿತರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ಇದೆ, ಅದಕ್ಕೆ ಸಿಗ್ಬೇಕಾದಂತ ಆದ್ಯತೆ ಸರ್ಕಾರದಿಂದ ಸಿಗ್ತಾ ಇಲ್ಲ. ಪರಿಹಾರ, ಮೃತರಿಗೆ ಪರಿಹಾರ ಕೊಡಬೇಕಾಗಿದೆ. ಏನೇನು ಸಮಸ್ಯೆ ಇದೆ ಅಂತ ನಮ್ಗೆ ಗೊತ್ತಿದೆ. ಇದಲ್ಲದೆ ನಾವು ಅಧಿಕಾರಕ್ಕೆ ಬಂದು ಎಂಟು ದಿನದಲ್ಲಿ ಅರಣ್ಯ ಅತಿಕ್ರಮಣ ಮಂಜೂರಿ ಮಾಡಿಕೊಟ್ಬಿಡ್ತೀವಿ ಅಂತ. ಎಲ್ಲಿ ಮಂಜೂರಿ ಆಗಿದ್ದು? ಯಾರದ್ದು ಮಂಜೂರಿ ಆಗಿದ್ದು? ಮಂಜೂರಿ ಒಬ್ಬರದ್ದು ಅರಣ್ಯ ಭೂಮಿ ಅತಿಕ್ರಮಣ ಮಂಜೂರಿ ಆಗಿದ್ದೇನು ಕಾಣ್ತಾ ಇಲ್ಲ. ಕಿರುಕುಳ ಏನ್ ತಪ್ಪಿಲ್ಲ. ನೀವು ನಾನು ಹೀಗೆ ಹೇಳ್ತಾ ಹೋದ್ರೆ ನಾನು ಉದ್ದನೇದಾಗಿ ಹೇಳ್ಬೋದು. ಆ
ಫಲಪುಷ್ಪ ಪ್ರದರ್ಶನ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಆತ್ಮ ಯೋಜನೆ ಮತ್ತು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಪುಷ್ಪ ಪ್ರದರ್ಶನ ದಿನಾಂಕ ಐದು ಮತ್ತು ಆರು ಮಾರ್ಚ್ ಇಪ್ಪತ್ನಾಲ್ಕರಂದು ಕದಂಬೋತ್ಸವದ ಮೈದಾನ ಬನವಾಸಿಯಲ್ಲಿ ನಡೆಯಲಿದೆ. ಫಲಪುಷ್ಪ ಪ್ರದರ್ಶನದ ವಿಶೇಷತೆಗಳು: ಮಧುಕೇಶ್ವರ ಸ್ವಾಮಿಗೆ ಪುಷ್ಪ ನಮನ, ವರ್ಟಿಕಲ್ ಗಾರ್ಡನ್, ಪುಷ್ಪ ರಂಗೋಲಿ, ರೈತ ಬೆಳೆದ ಫಲಪುಷ್ಪಗಳ ಪ್ರದರ್ಶನ, ವಿವಿಧ ಜಾತಿಯ ಹೂಗಳ ಜೋಡಣೆ, ಇಲಾಖಾ ಕಾರ್ಯಕ್ರಮಗಳ ಪಕ್ಷಿ ನೋಟ. ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಶ್ರೀ ಶಕೀಲ್ ಅಹಮದ್, ತೋಟಗಾರಿಕಾ ಜಂಟಿ ನಿರ್ದೇಶಕರು ಮತ್ತು ಉತ್ತರ ಕನ್ನಡ ಜಿಲ್ಲಾ ನೋಡಲ್ ಅಧಿಕಾರಿಗಳು, ತೋಟಗಾರಿಕಾ ಇಲಾಖೆ, ಲಾಲ್ಬಾಗ್, ಬೆಂಗಳೂರು ಮತ್ತು ಡಾಕ್ಟರ್ ಸೋಮಶೇಖರ್ ಎಸ್ ಹುಲ್ಲಳ್ಳಿ, ತೋಟಗಾರಿಕಾ ಜಂಟಿ ನಿರ್ದೇಶಕರು, ಬೆಳಗಾವಿ ವಿಭಾಗ, ಬೆಳಗಾವಿ ಹಾಗೂ ಡಾಕ್ಟರ್ ಹೊನ್ನಪ್ಪ ಗೌಡ, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ, ಉತ್ತರ ಕನ್ನಡ ಮತ್ತು ಡಾಕ್ಟರ್ ಬಿಪಿ ಸತೀಶ್, ತೋಟಗಾರಿಕಾ ಉಪನಿರ್ದೇಶಕರು, ತೋಟಗಾರಿಕಾ ಇಲಾಖೆ, ಉತ್ತರ ಕನ್ನಡ. ಸಂಸದ ಅನಂತಕುಮಾರ್ ಹೆಗಡೆಯವರು ಮೂವತ್ತು ವರ್ಷ ಅಧಿಕಾರ ಅನುಭವಿಸಿದರೂ ಈ ಜಿಲ್ಲೆಯ ಬಗ್ಗೆ ಏನೂ ಮಾತನಾಡಿಲ್ಲ. ತೆರಿಗೆಯಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದ್ದರೂ ಚಕಾರ ಶಬ್ದ ಎತ್ತಿಲ್ಲವೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಸದ ಅನಂತಕುಮಾರ್ ಹೆಗಡೆಯವರ ಮೇಲೆ ದಾಳಿ ನಡೆಸಿದರು. ಅವರು ಸಿರ್ಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ರಾಜ್ಯ ನೀಡಿದ ತೆರಿಗೆಯಲ್ಲಿ ಸಮಾನಾಗಿ ಪಾಲು ನೀಡಬೇಕು. ಇದನ್ನು ಕೇಳಿದರೆ ನಮ್ಮ ಮೇಲೆಯೇ ದೂಷಣೆ ಮಾಡುತ್ತಾರೆಂದು ಹೇಳಿದರು.
ಇಂಥದ್ದು ವರ್ತ್ the mention, ಇಂಥ ಕೆಲಸ ಮಾಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ ಅಥವಾ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಖಾನಾಪುರ ಮತ್ತೆ ಕಿತ್ತೂರಿಗೆ ಮಾಡಿದ್ದಾರೆ ಅಂತ ಹೇಳಿ ನೋಡೋಣ.
ಕಿತ್ತೂರು ಕಿತ್ತೂರು ಇಲ್ಲ ಸರ್.
ಸರ್, ಅವ್ರು ನಿನ್ನೆ ಒಂದು ಆರೋಪ ಮಾಡಿದ್ದಾರೆ.
I am not alleging against him. ಏನು ಮಾಡಿಲ್ಲ. You also you also know know this. ಗೊತ್ತಿದ್ದು ಗೊತ್ತಿದ್ದು ಅವರು ಮೂವತ್ ಎಷ್ಟು ವರ್ಷ ಇರೋದಪ್ಪ? ಏನು ಇಂಥ ಪ್ರಾಜೆಕ್ಟ್ ತಗೊಂಡ್ಬಂದಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ, ಮಂತ್ರಿ ಬೇರೆ ಆಗಿದ್ರು, ಏನ್ ತಂದಿದ್ದಾರೆ ಹೇಳು? ಇದರ ಪಾರ್ಲಿಮೆಂಟ್ನಲ್ಲಿ ಇಲ್ಲಿ ಮಾತಾಡ್ತಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ನೆಲ್ಲ ಬರೀರ್ಲಿ ಅಂತ, ಅಲ್ಲೇನಾದ್ರು ಮಾತಾಡಿ ಹೇಳಿ. See, I am not alleging against you, you just tell me on what matter, on what issue has raised in the parliament. Uttara Kannada ಜಿಲ್ಲೆಯಲ್ಲಿ ಸಮಸ್ಯೆಗಳಿಲ್ವಾ?
ಸಿಕ್ಕಾಪಟ್ಟೆ ಇದೆ ಸರ್.
ಈ being a senior M P ಯಾವ ಯಾವ ಇಶ್ಯೂ ರೈಸ್ ಮಾಡಿದರು ಹೇಳಿ ನೀವು. ಮಾಡಿದ್ರೆ ಮಾತಾಡಲ್ಲ ನಾನು. ಈ ಅನ್ಯಾಯದ ಬಗ್ಗೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಒಂದಿನ ಮಾತಾಡಿದಾರ? ನಿಮಗೆ ಬೇಕಾ ಹೇಳಿ ನೀವು.
ಸರ್, ಈಗ ಇಷ್ಟೆಲ್ಲ ಮಾತಾಡ್ತಾರಲ್ಲ ಸರ್ ಅನಂತ್ ಕುಮಾರ್, ಇಷ್ಟೆಲ್ಲ ಸರ್ ಅಧಿಕಾರಿಗಳು
ಆಯ್ತಪ್ಪ, ಎಲ್ಲ ಸುಳ್ಳೇ ಹೇಳೋದು ಅವರು. ಈಗ ಎಂಥದ್ದು ಒಬ್ಬ ಸತ್ತೋದ್ಮೇಲೆ ಇಶ್ಯೂ ಮಾಡಿದವ್ರು ಯಾರು?
ಬಿಜೆಪಿ
ಏನಾಯಿತು? ಸಿ ಬಿ ಐ ಕೊಟ್ಟಿದ್ದು ಕೇಂದ್ರ ಸರ್ಕಾರ ಯಾರ ಕೈನಲ್ಲಿರೋದು? ಸಿ ಬಿ ಐನವರು ಏನಂತ ರಿಪೋರ್ಟ್ ಕೊಟ್ಟರು? ಸಹಜ ಸಾವು. ಮತ್ತೆ ಅವರು ನಮ್ಮ ಯಾರು ಅನಂತಕುಮಾರ್ ಹೆಗಡೆಯವರು ಅವ್ರು ಹೇಳ್ತಕ್ಕಂಥ ಒಂದು ಸತ್ಯ ಇಲ್ಲ.
ಸರ್ ಆಯ್ತು ಸರ್.
ನನಗೆ ಟೈಮ್ ರೋಗದಲ್ಲಿ ಯಾರ್ಯಾರು ನಷ್ಟ ಅನುಭವಿಸಿದ್ದಾರೆ, ರೋಗ ಬಂದು ಅದರಿಂದ ಬಾಧಿತರಾಗಿದ್ದಾರೆ, ಅವ್ರಿಗೆಲ್ಲ ಪರಿಹಾರ ಕೊಟ್ಟಿದ್ದೆ.
ಸರ್
ಈ ಸರ್ ಹಿಂದಿನ ಸರ್ಕಾರ ಕೊಡಲಿಲ್ಲ. ಈಗ ನೋಡೋಣ, ನಾವು ಮತ್ತೆ ಅದನ್ನು ವಿಚಾರ ಮಾಡ್ತೀನಿ ಅದರ ಬಗ್ಗೆ.
ಪ್ಯಾಕೇಜ್ ಯಾರ್ಯಾರು ಇದ್ರು ಅಂತೆಲ್ಲ ಮಾಡಿರೋದು ಐತಲ್ಲ, ಅದು ಕಟಾಸ್ ಮಾಡಕ್ಕೆ
ಚುಕ್ಕೆ ರೋಗ ಒಂದು ತಡೆಗಟ್ಟಲಿಕ್ಕೆ ಮಾಡಬೇಕು, ಎಲೆ ಚುಕ್ಕೆ ರೋಗ ತಡೆಗಟ್ಟತಕ್ಕಂಥ ಕೆಲಸ ಮಾಡಬೇಕು. ಎರಡನೇದು, ನಷ್ಟ ಆಗಿದ್ರೆ ಪರಿಹಾರ ಕೊಡಬೇಕು, ಕೊಟ್ ಕೊಡಬೇಕಾದಂಥ ಪರಿಸ್ಥಿತಿ ಇದ್ದರೆ ಅದನ್ನು ಪರಿಶೀಲನೆ ಮಾಡ್ತೀವಿ. ಅವ್ರು ಇನ್ನೂ ಟಿಕೆಟ್ ಸಿಕ್ಕಿಲ್ಲ, ಅಲ್ಲಿ ಬೇರೆಯವ್ರಿಗೆ ಟಿಕ್ ಅಲ್ಲಿ ಎಲ್ಲ ಶಿಫಾರಸು ಮಾಡಿದ್ದಾರೆ. ಸೊ ಅದರಿಂದ ರಾಜಕೀಯವಾಗಿ ರಾಜಕೀಯವಾಗಿ ಹಂಗೆ ಹೇಳಿರ್ಬೋದು.
ಅಂದ್ರೆ ಚ
ದುಡ್ಡು ತಕೊಂಡು ಟಿಕೆಟ್ ಕೊಟ್ಟಿರ್ತಕ್ಕಂಥ ನಿದರ್ಶನ ಇಲ್ಲ. ಆ ಅದೇನಿದ್ರು B J P J D ಎಸ್ನಲ್ಲಿ ಮಾತ್ರ. ಜನರಲ್ಲಿ ಜನರಲ್ಲಿ ಯಾರು ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಒಪ್ಕೊಂಡು ಬರ್ತಾರೆ ಅವ್ರನ್ನ ಕಾಂಗ್ರೆಸ್ ಪಕ್ಷ ಸೇರಿಸ್ಕೊತೀವಿ. ಯಾವಾಗಲೂ ರಾಜಕೀಯ ನಿಂತು ನೀರಲ್ಲ, ಗೊತ್ತಾಯ್ತಾ? ನಿಂತು ಈಗ ಕಾಂತರಾಜ್ ಅವರು ಇಲ್ಲ. ಸಿ ಕಾಂತರಾಜ್ ಹೋದ್ಮೇಲೆ ಜಯಪ್ರಕಾಶ್ ಹೆಗ್ಡೆ ಅವರು ಅಧ್ಯಕ್ಷರಾಗಿದ್ದರು, ಅವರು ವರದಿ ಕೊಟ್ಟಿದ್ದಾರೆ. ಸೊ ಕಾಂತರಾಜ್ ವರದಿ, ಕಾಂತರಾಜ್ ಅವರು ಏನು ಕಲೆಕ್ಟ್ ಮಾಡಿದರು ಅಂಕಿಅಂಶಗಳನ್ನು, ಸಾಮಾಜಿಕ ಆರ್ಥಿಕ, ಯಾವಾಗ ಜನರ ಆಶೀರ್ವಾದ ತಗೊಂಡು ಓಟ್ ಅಧಿಕಾರಕ್ಕೆ ಬಂದಿದ್ರು ಅಲ್ಲ ಬಿ ಜೆ ಪಿಯವರು ಹೇಳಪ್ಪ? ಎರಡು ಸಾವಿರದ ಎಂಟರಲ್ಲಿ ಮೆಜಾರಿಟಿ ಬಂದಿತ್ತು ಅವರಿಗೆ,
ಕಾಂಗ್ರೆಸ್ ಯಾವ
ಎರಡು ಸಾವಿರದ ಹದಿನೆಂಟರಲ್ಲಿ ಮೆಜಾರಿಟಿ ಬಂದಿತ್ತ?
ರವೀಂದ್ರನ್ ಮಾಡಿದ್ರು.
ಮಾಡಿದ್ರು.
ಮತ್ತೆ ಏನು ಮಾಡ್ತಕ್ಕ ಬಂದಿದ್ದಾರೆ ಅಧಿಕಾರಕ್ಕೆ?
ಆಪರೇಷನ್ ಕಮಲ ಮಾಡೋದ್ರಲ್ಲಿ ನಿಶೀಮ್ರು ಬಿಜೆಪಿಯವರಿಗೆ. ಸಿ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೀರು ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೋಸ್ಕರ ರೂರಲ್ ಡೆವಲಪ್ಮೆಂಟ್ ಆಫ್ ಆಯಿತು. ಬಿ ಬಿ ಎಂ ಪಿ ಬೇರೆ, ಬೇರೆ ರಾಜ್ಯ ಬೇರೆ. ಬಿ ಬಿ ಎಂ ಪಿನಲ್ಲಿ ದುಡ್ಡು ತೊಂದರೆ ಇಲ್ಲ ಬೆಂಗಳೂರು ನಗರದಲ್ಲಿ. ಬೇರೆ ಇದರಲ್ಲೂ ಕೂಡ ನೂರ ನಲವತ್ತು ಕೋಟಿ ಇತ್ತು. ನಿನ್ನೆ ನಾನೇನು ಹೇಳಿದ್ದೀನಿ, ಇನ್ನೂ ಎಪ್ಪತ್ತು ಕೋಟಿ ಬಿಡುಗಡೆ ಮಾಡ್ತೀನಿ. ಹೊಸದಾಗಿ ಬೋರ್ವೆಲ್ ತೋಡಿಸೋದಾದ್ರೆ ಅಗತ್ಯ ಬಿದ್ದರೆ ಬೋರ್ವೆಲ್ಗಳನ್ನು ತೋಡಿಸಿ. ಅದಕ್ಕೆ ಒಂದು ನಂಬರ್ ಒನ್ ನೆಗ್ಲಿಜೆನ್ಸ್ ಇದ್ದರೆ, ನಿರ್ಲಕ್ಷ್ಯ ಇದ್ದರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ. Because ನಿಮಗೆ ದುಡ್ಡು ಕೊಟ್ಟಿದ್ದೀವಿ, ಆದಂಥ ಕ್ರಮ ತಗೋತೀವಿ ಅಂತ ಕಟ್ಟೆಚ್ಚರಿಕೆಯನ್ನು ಕೊಟ್ಟಿದ್ದೇನೆ.
Super speciality
ಆಸ್ಪತ್ರೆಯನ್ನ ಸಿರ್ಸಿನಲ್ಲಿ ಮಾಡಬೇಕು ಅಂತ ಹೇಳಿ ಈಗಲೂ ಹೇಳಿದ್ದಾರೆ. ನೋಡೋಣ, ಅದನ್ನು ಮುಂದಿನ ದಿನಗಳಲ್ಲಿ
ಎಲ್ಲ ತಾಲೂಕಲ್ಲೂ ಬೇಡಿಕೆ ಇದೆ ಸರ್.
ಕನ್ಸಿಡರ್ it.
Sir
ಇವರು ಜಿಂದಾಬಾದ್ ಅಂತ ಕೂಗಿದ್ರು, ಅದನ್ನು ಮುಚ್ಚಾಕ್ಬಿಟ್ಟಿದ್ರು ಬಿಜೆಪಿ. ಬರ್ದಿದ್ಯಾ ಯಾವತ್ತಾರು? ತೋರಿಸಿದ್ಯಾ? ತೋರಿಸಿದ್ಯೇನಪ್ಪ? ಲೈಕ್ ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತು. F S L, you are waiting for the F S report of the F S L. As soon as F S L submitted the report, we have take. ಹೇಳ್ತಾ ಇದೀಯ ನೀನು. ಆ ಬಿಜೆಪಿ ಅವ್ರನ್ನ ದಯಮಾಡಿ ಪ್ಲೀಸ್ ಆ ಬಿಜೆಪಿ ಅವ್ರನ್ನ ಕೇಳಪ್ಪ.
ಸರ್, ಅವ್ರು ವಿಜಯ್
ಮುಚ್ಚಾಕ್ಬಿಡೋದಿಲ್ಲ ಬಿಜೆಪಿ.
ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವಕ್ಕೆ ಶುಭ ಕೋರುವವರು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಶ್ರೀ ಶಿವರಾಮ್ ಹೆಬ್ಬಾರ್, ಕರ್ನಾಟಕ ಸರ್ಕಾರ. ಸಿರ್ಸಿಯ ಐದು ರಸ್ತೆಗೆ ಅಂಬೇಡ್ಕರ್ ಸರ್ಕಲ್ ಎಂದು ಹಾಗೂ ಈ ಸರ್ಕಲ್ನಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಿಸಬೇಕೆಂದು ಭೀಮಗರ್ಜನೆ ಸಂಘಟನೆಯವರು ಕೈಗೊಂಡಿರುವ ಪ್ರತಿಭಟನೆ ಯಶಸ್ವಿಯತ್ತ ಸಾಗಿದೆ. ಇಂದು ಬೆಳಗ್ಗೆ ಐದು ರಸ್ತೆ ಸರ್ಕಲ್ ಬಳಿ ಪ್ರತಿಭಟನೆ ನಡೆಸಿದ ಭೀಮಗರ್ಜನೆ ಸಂಘಟನೆಯವರು ಸರ್ಕಲ್ಗೆ ಅಂಬೇಡ್ಕರ್ ಸರ್ಕಲ್ ಎಂದು ನಾಮಕರಣ ಮಾಡಬೇಕು ಮತ್ತು ಪುತ್ಥಳಿ ನಿರ್ಮಾಣ ಮಾಡಬೇಕೆಂದು ಹಠ ಹಿಡಿದು ಕುಳಿತರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಸ್ಥಳಕ್ಕೆ ಬಂದು ಪ್ರತಿಭಟನಾಕಾರರಿಗೆ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು. ನಂತರ ಜೈ ಭೀಮ್ ಸಂಘಟನೆಯವರು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರವರಿಗೆ ಮನವಿ ನೀಡಿ ತಮ್ಮ ಬೇಡಿಕೆಯನ್ನು ತಿಳಿಸಿದರು.
ಸೆಂಟ್ರಲ್ಲಿ, ರೋಡ್ ಸೆಂಟ್ರಲ್ಲಿ ಯಾವುದನ್ನು ನಾವು ಪ್ರವೇಶ ಮಾಡಕ್ಕೆ ಕೊಡಲ್ಲ ಅಂತಂದ್ರೆ ಗೌರ್ಮೆಂಟ್ ಕೋರ್ಟ್ ಹೇಳ್ಬಿಟ್ಟಿದ್ದಾರೆ. ದೇವಸ್ಥಾನದ ಸಹಿತ ನಾವು ಆ ಕಡೆ ಎಲ್ಲ ತೆಗೆದು ಬೇರೆ ಕಡೆ ಅವಕಾಶ ಮಾಡ್ಕೊಡ್ತೀವಿ ಅಂತ. ಧಾರ್ಮಿಕರಿಗೆ ಏನಂತಂದ್ರೆ ಆಯ್ತು, ಅಂತಂದು ಇಲ್ಲಿ ಆ ಕಡೆ ಲೆಫ್ಟ್ ಹ್ಯಾಂಡ್ ಕಡೆ
ಹಾಂ ಸರ್, ನಮ್ದು ಏನಂತ ಸರ್, ನಮ್ದು ಇರೋದು ಸರ್.
ಆ ಕಡೆ ಮಾಡಿಕೊಟ್ರೆ ಒಳ್ಳೇದು ಅಂತ ನಾನು ಹೇಳಿದೆ. ಡಿಮ್ಯಾಂಡ್ ಇಟ್ಟಿದ್ದೀನಿ.
ಸರ್, ಏನಾಗಿದೆ ಅಂತ
ನಾನು ಹೇಳ್ತೀನಿ. ನಾನು ಅದು ನೀವು ಹೇಳಿದಾಗ ಏ ನಮ್ಮ ಎಮ್ ಎಲ್ ಎ ಬರೀ ಹೇಳ್ತಾರೋ ಹೋಗ್ತಾರೋ ಏನೋ ಅನ್ನೋ ಅಂತ ಅನ್ನೋ ಥರ ಅಲ್ಲ.
ಇಲ್ಲ ಸರ್, ನಿಮ್ಮ ಮೇಲೆ ನಮ್ಗೆ ಭರವಸೆ ಸರ್ ನಮಗೆ.
ನೀವು ಈಗ ನೀವು ಹೇಳಿದಂತ ನಾನು ಯಾವತ್ತು ಮನವಿ ಕೊಟ್ಟಂತ ನಾನು ಕಡೆಗೆ ಏನಂತಂದ್ರೆ ನಗರಸಭೆ ಇದ್ದಾಗ ನಗರಸಭೆ ಅಧ್ಯಕ್ಷ ಇಲ್ಲ, ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಇರ್ತಾರೆ. ಹಿಂದಿನ ಮೇಡಮ್ ಇವಾಗ ದೀಪ ಇತ್ತಲ್ಲ, ಅವಳು ಇಲ್ಲ ಸರ್ ಇದು ಈ ತೀರ್ಮಾನ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಬರಲ್ಲ ಅಂತಂದು. ಇನ್ನೇನು ಅಧ್ಯಕ್ಷರು ಇದ್ದೀರಿ, ಯಾವತ್ತು ಅಧ್ಯಕ್ಷ ಆಗ್ತಾರೋ ನಗರಸಭೆ ಅಧ್ಯಕ್ಷ ಅಧ್ಯಕ್ಷ ಬಂದಾಗ ಫುಲ್ ಜಿ ಬಿಯಲ್ಲಿ ಇಟ್ಟು ಅದನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಮಾಡ್ತೀನಿ.
ಅದು ಐದು ರಸ್ತೆ ಐದು ರಸ್ತೆ ಆಗುತ್ತೆ ಅಂಬೇಡ್ಕರ್ ಸರ್ಕಲ್ ಸರ್. ಅದು ಏನು ಮೂವತ್ತು ವರ್ಷದಿಂದ ನಾವು ಪಾಸ್ ಇಲ್ಲ. ಕೆಲವರು ಕೇಳಿದಾಗೆಲ್ಲ ಏನು ಸರ್ಕಾರ ಬಂದಿದೆ, ಬಂದಿದೆ, ಮುಂಚೆ ಇದೆ ಅಂತ ಭೂಮಿ ಕೊಟ್ಟಿದ್ದಾರೆ. ಸರ್ಕಾರಿ ಹೋರಾಟ ನಾವು ಮಾಡಿ ಎಲ್ಲ ರೈತರು ಹೋಗ್ತಾ ಇದ್ದೀವಿ. ಈಗ ತಮ್ಮ ಆಡಳಿತದಂತೆ ತಾಲೂಕು ಮಟ್ಟದಲ್ಲಿ ಆದಷ್ಟು ಬೇಗ ಮೂಲಕ ಅಂಬೇಡ್ಕರ್ ಸ್ವೀಕಾರ ಆಗಿ ಅದು ಪ್ರಾರಂಭಿಸುವಂತ ಓದ್ ಹೇಳ್ಬೇಕು. ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಮಂತ್ರಾಲಯ, ಕರ್ನಾಟಕ ಸರ್ಕಾರ, ನೇರವಾಗಿ ಬರೆದು ವಿಷಯ: ಸಿರ್ಸಿ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹದಿನಾರು ಅಡಿ ಎತ್ತರದ ಪ್ರತಿಮೆ ನಿರ್ಮಿಸುವ ಕುರಿತು ಮತ್ತು ಐದು ರಸ್ತೆ ಎನ್ನುವ ನಾಮಫಲಕವನ್ನು ಹೋಗಲಾಡಿಸಿ ಅಂಬೇಡ್ಕರ್ ಸರ್ಕಲ್ ಎಂದು ಅಧಿಕೃತವಾಗಿ ಕರೆದುಕೊಳ್ಳುವ ಕುರಿತು. ಮಾನ್ಯತೆ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ, ನವಭಾರತದ ಹಣೆಬರಹ ಬರೆದಂತಹ ದೀನದಲಿತರ ಆಶಾಕಿರಣವಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹದಿನಾರು ಅಡಿ ಎತ್ತರದ ಪ್ರತಿಮೆಯನ್ನು ಸಿರ್ಸಿ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ನಿರ್ಮಾಣ ಮಾಡಬೇಕೆಂದು ಸಿರಸಿಯ ಸಾರ್ವಜನಿಕರು ಮತ್ತು ದಲಿತ ಪರ ಸಂಘಟನೆ ಆಶಯವಾಗಿದೆ. ಈಗಾಗಲೇ ಕಳೆದ ಮೂವತ್ತೈದು ವರ್ಷಗಳಿಂದ ಸಂವಿಧಾನ ಶಿಲ್ಪಿಯ ಪ್ರತಿಮೆ ಪ್ರತಿಷ್ಠಾಪಿಸಲು ಹಲವಾರು ಬಾರಿ ನಿಯಮಗಳನ್ನು ಸಿರ್ಸಿ ಸಂಘಟನೆ ವತಿಯಿಂದ ಮತ್ತು ದಲಿತ ಪರ ಸಂಘಟನೆ ವತಿಯಿಂದ ಸಾಕಷ್ಟು ಬಾರಿ ನಗರಸಭೆ ತಹಶೀಲ್ದಾರರಿಗೆ ಸಹಾಯಕ ಮನವಿ ನೀಡಿದರೂ ಸಹ ನಮಗೆ ಪ್ರತಿಕ್ರಿಯೆ ಸರ್ಕಾರದ ವತಿಯಿಂದಾಗಲಿ ಅಥವಾ ಇಲಾಖೆಯ ವತಿಯಿಂದಾಗಲಿ ಯಾವುದೇ ರೀತಿಯ ಮರುಉತ್ತರ ಬಂದಿರುವುದಿಲ್ಲ. ಮೂರ್ತಿ ಪ್ರತಿಷ್ಠಾಪನೆಗೆ ಅನೇಕ ವಿಧದ ಗ್ರೂಪ್ ಮೆಂಬರ್ಗಳನ್ನು ಕೇಳಿ ಕೇಳಿ ನಾವು ಬೇಸತ್ತು ಹೋಗಿದ್ದೇವೆ. ಬಂದಂತ ಅಧಿಕಾರಿಗಳು ಮನವಿಯನ್ನು ಸ್ವೀಕಾರ ಮಾಡುತ್ತಾರೆ ವಿನಃ ನಮ್ಮ ಹೋರಾಟಕ್ಕೆ ಪ್ರತಿಫಲ ಇನ್ನುವರೆಗೂ ಯಾವ ಅಧಿಕಾರಿಗಳು ಮಾಡಿಲ್ಲ.
ನಾಡಿನ ಪ್ರತಿಷ್ಠಿತ ಉತ್ಸವ, ಕನ್ನಡದ ಹೆಮ್ಮೆಯ ಹಬ್ಬ, ಆದಿಕವಿ ಪಂಪ ಹಾಡಿ ಹೊಗಳಿದ ಕದಂಬ ಸಾಮ್ರಾಜ್ಯ ಬನವಾಸಿ ಕದಂಬೋತ್ಸವಕ್ಕೆ ಆಗಮಿಸುತ್ತಿರುವ ಗಣ್ಯಾತಿ ಗಣ್ಯರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ತುಂಬು ಹೃದಯದ ಸ್ವಾಗತ ಕೋರುವವರು ಶ್ರೀ ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರ. ಲೋಕಸಭಾ ಚುನಾವಣೆಗೆ ನಾನು ಅರ್ಜಿ ಸಲ್ಲಿಸಿಲ್ಲ. ಹೈಕಮಾಂಡ್ ಬಯಸಿದರೆ ನಾನು ನಿಲ್ಲುತ್ತೇನೆ. ಮುಖ್ಯಮಂತ್ರಿಯವರೊಂದಿಗೂ ಈ ಬಗ್ಗೆ ಚರ್ಚೆ ನಡೆಸಿಲ್ಲ. ನನಗೆ ಅವಕಾಶ ಸಿಕ್ಕರೆ ಕಿತ್ತೂರು ಖಾನಾಪುರದಿಂದ ಭಾರಿ ಬೆಂಬಲ ಸಿಗಲಿದೆ ಎಂದು ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಸಿರಸಿಯಲ್ಲಿ ಮಾಧ್ಯಮದವರಿಗೆ ತಿಳಿಸಿದ್ದಾರೆ.
ಕಾಂಗ್ರೆಸ್ ಇಂದ ಆಕಾಂಕ್ಷೆ ಏನು? ಈಗಾಗಲೇ ಬಹಳಷ್ಟು ನಿಮ್ಮ ಮಾತುಗಳು ಆ, ಇದ್ರ ಬಗ್ಗೆ ಕೇಳಿ ಬರ್ತಾ ಇದೆ ಜಿಲ್ಲೆಯಲ್ಲಿ.
ನಾನು ಆ, ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಖಾನಾಪುರ ಮತ್ತು ಕಿತ್ತೂರು ನಮ್ಮ ಎರಡು ಕ್ಷೇತ್ರ ಪಾರ್ಲಿಮೆಂಟ್ಗೆ ಕಾರವಾರಗೆ ಸೇರ್ತದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಏನು ಸರ್ವೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ, ಯಾರಿಗೆ ಕ್ಯಾಂಡಿಡೇಟ್ ಆಯ್ಕೆ ಮಾಡ್ತಾ ಇದ್ದಾರೆ, ಅದರ ಪರವಾಗಿ ನಾವು ಸಿದ್ಧವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ಮೇಡಮ್, ಇವತ್ತು ಸಿದ್ದರಾಮಯ್ಯ ಅವರು ಆ ಆ ಸಂಬಂಧಪಟ್ಟ
ತಾವು ಆಕಾಂಕ್ಷಿಗಳಾಗಿದ್ದೀರಂತ.
ನಾನು
ಚರ್ಚೆ ಆಗಿದೆ ಅನ್ನೋ ಇವತ್ತು ಆ ಸಂಬಂಧಪಟ್ಟ ಚರ್ಚೆ ಆಗಿದೆ ಅಂತ.
ಕಾಂಗ್ರೆಸ್ ಪಕ್ಷ ಏನ್ ತೀರ್ಮಾನ ತಗೊಳ್ತಾರೆ ಅದರ ಮೇಲೆ ನಾನು ಪಕ್ಷ ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ.
ಮೇಡಮ್, ನಿನ್ನೆ ಮಗ ನಿನ್ನೆ
ಮೇಡಮ್, ನಿನ್ನೆ
ಅಲ್ಲ, ನೀವು
ಡಿಸ್ಕಷನ್ ಆಗಿದೆ ಅಂತ ಈ ಬಗ್ಗೆ
ನಾನು
ಈ ಬಗ್ಗೆ ಚರ್ಚೆ
ನಿಮ್ಮ ಅಭ್ಯಾಸ.
ಅಪ್ಲಿಕೇಶನ್ ಹಾಕಿದ್ದೇನೆ. ಇಲ್ಲ, ಕಾಂಗ್ರೆಸ್ ಪಕ್ಷ ಅರ್ಜಿ ಹಾಕಿಲ್ಲ. ಕಾಂಗ್ರೆಸ್ ಪಕ್ಷ ಸರ್ವೆ ಪ್ರಕಾರ ಯಾರಿಗೆ ಆಯ್ಕೆ ಮಾಡ್ತಾರೆ, ನನಗೆ ಆಯ್ಕೆ ಮಾಡಲಿ, ಇನ್ನೊಬ್ರಿಗೆ ಆಯ್ಕೆ ಮಾಡಲಿ, ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿ ಮತ್ತೆ ತಯಾರಿದ್ದೀವಿ.
ಮೇಡಮ್, ಇದೇ
ಹೇಳಿಲ್ಲ ಇನ್ನು, ಯಾರು ನನಗೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿಲ್ಲ.
ಅಲ್ಲ, ಇಲ್ಲಿನ ಎಂ ಎಲ್ ಎ ಇಲ್ಲಿನ ಶಾಸಕರು
ಮೇಡಮ್
ನಾನು ಶಾಸಕರು ಹೈಕಮಾಂಡ್ ಇಲ್ಲ, ಬ್ಯಾಂಗ್ಳೂರಲ್ಲಿ ತೀರ್ಮಾನ ಆಗ್ತದೆ.
ಹೇಳ್ತಿದ್ದಾರೆ.
ಸೆಂಟ್ರಲ್ ಇಲೆಕ್ಷನ್ ಕಮಿಟಿ ಡೆಲ್ಲಿಯಲ್ಲಿ ಕೂತ್ಕೊಳ್ತಾರೆ. ಅವರು ಎಲ್ಲ ಕ್ಯಾಂಡಿಡೇಟ್ಸ್ ಯಾರ್ಯಾರ ಅಭ್ಯರ್ಥಿ ಆ, ವಿಚಾರ ಮಾಡಿ ಅವರು ಒಂದೊಬ್ರು ಅಭ್ಯರ್ಥಿ ಆ, ಕೊಡ್ತಾರೆ.
ಅಲ್ಲ ಅಲ್ಲ, ಒಂದು ವಾರದಲ್ಲಿ ನೀವೇ ಅಂತ ಬರುತ್ತಾ ಹೆಂಗೆ?
I am interested for winning the seat for the Congress party.
madam, ಕೇಳಿ ಕೇಳಿ Madam, ಒಂದು ವಾರ ಮೇಡಮ್
ಅಲ್ಲ
I am interested for
madam madam ಒಂದು ವಾರದಲ್ಲಿ ನಿಮ್ಮ ಹೆಸರೇ ಬರುತ್ತಾ?
madam, ಒಂದು ವಾರದಲ್ಲಿ ನೀವೇ ನಿಮ್ದು ಹೆಸರು ಬರುತ್ತಾ ಅಂತ.
ನಿಮ್ಮ ಹೆಸರೇ ಬರುತ್ತಾ ಒಂದು ವಾರದಲ್ಲಿ?
ನೋಡೋಣ, ಒಂದು ವಾರ, ಇಷ್ಟು ತಿಂಗಳ, ಒಂದು ವರ್ಷ, ಒಂಬತ್ತು ತಿಂಗಳ ಕಾಯ್ದಿದ್ದೀರಾ, ಇನ್ನು ಒಂದು ವಾರ ಅಲ್ಲಿ ನೋಡೋಣ
ಅಲ್ಲ,
ಈಗ ಸಿಎಂ
ಯಾರು.
ಅವಾಗಿಂದಲೇ
ಸಿಎಂ
ನಿನ್ನೆಯಿಂದ ಸಿಎಂ ಅವರ ಸಿಎಂ
ಟ್ರೈ ಮಾಡ್ತೀವಿ.
ಸಿಎಂ ಅವರು ಕೂಡ
ಅವ್ರ ಜೊತೆನೆ ಇದ್ರಿ, ಮತ್ತೆ ಏನ್ ಚರ್ಚೆ ಮಾಡಿದ್ರೆ ಈ ಬಗ್ಗೆ?
ಇಲ್ಲ, ಇನ್ನೂ ಚರ್ಚೆ ಏನೂ ಆಗಿಲ್ಲ ನನ್ನ ಜೊತೆ ಅಂತ. ಇಲ್ಲಿ ಇಲ್ಲಿ ಈ ಕಾರ್ಯಕ್ರಮ ಬರೀ ಸಂದರ್ಭ ನಾವು ಎಲ್ಲರೂ ಒಗ್ಗಟ್ಟೆ ಸೇರಿದ್ದೀವಿ. ಕ್ಯಾಂಡಿಡೇಟ್ ಪ್ರಕ್ರಿಯೆನಲ್ಲಿ ಏನೂ ಚರ್ಚೆ ಆಗಿಲ್ಲ. ಬಂದು ನಮಸ್ಕಾರ ಮಾಡಿ ದೇವರು ಆಶೀರ್ವಾದ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಆ, ನಿರೀಕ್ಷೆ ಬರೀ ಖಾನಾಪುರ್ ಕಿತ್ತೂರಿಲ್ಲ, ನಿರೀಕ್ಷೆ ಎಲ್ಲ ಕ್ಷೇತ್ರದಿಂದ ಹೆಚ್ಚಾಗಿ ಮತದಾನ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಸಿಗ್ಬೇಕು ಅಂತ ಎಲ್ಲ ನೋಡೋಣ. ಖಂಡಿತವಾಗಿ ಆ, ಈ ಬಾರಿ ಅಂತ ಕಾಂಗ್ರೆಸ್ ಇಲ್ಲಿಂದ ಗೆಲ್ಲೇ ಗೆಲ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಮೇಡಮ್, ನೀವು ಆಕಾಂಕ್ಷನ ಆಕಾಂಕ್ಷನ.
ಕನ್ಫರ್ಮ್.
Thank you, thank you.
Dyamanna Dodmane B J P ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಬನವಾಸಿ ಇವರ ವತಿಯಿಂದ ಕದಂಬೋತ್ಸವಕ್ಕೆ ಆಗಮಿಸುವ ಸರ್ವರಿಗೂ ಆದರದ ಸ್ವಾಗತ. ನಾಡಿನ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಆಚರಣೆಯ ಮೂರನೇ ಹೊರಬೀಡು ಸಾಂಪ್ರದಾಯಿಕ ವಿಧಿವಿಧಾನಗಳೊಡನೆ ಮಂಗಳವಾರ ರಾತ್ರಿ ನಡೆಯಿತು. ಮಂಗಳವಾರ ರಾತ್ರಿ ನಡೆದ ಪೂರ್ವ ದಿಕ್ಕಿನ ಮೂರನೇ ಹೊರಬೀಡಿನಲ್ಲಿ ಶ್ರೀದೇವಿಯ ಉತ್ಸವ ಮೂರ್ತಿ ಹೊತ್ತ ಪಲ್ಲಕ್ಕಿಯು ಮರ್ಕಿದುರ್ಗಿ ದೇವಸ್ಥಾನಕ್ಕೆ ಹೋಗಿ ಜಾತ್ರಾ ಗದ್ದುಗೆಗೆ ತಲುಪಿ ಅಲ್ಲಿಂದ ಪೂರ್ವ ದಿಕ್ಕಿನಲ್ಲಿ ಬನ್ನಿಕಟ್ಟೆಗೆ ಆಗಮಿಸಿತ್ತು. ಬನ್ನಿಕಟ್ಟೆಯಲ್ಲಿ ಶ್ರೀದೇವಿಯ ಪೂಜಾ ಕೈಂಕರ್ಯ ಹಾಗೂ ಉತ್ಸವಗಳ ಆಚರಣೆಯಲ್ಲಿ ಪ್ರಮುಖ ಸ್ಥಾನ ಹೊಂದಿರುವ ಬಾಬುಲುದಾರ ಕುಟುಂಬಗಳು ತಂದ ಸಾಂಪ್ರದಾಯಿಕ ಪಡ್ಲಿಗೆಯೊಂದಿಗೆ ಪೂಜಿಸಲಾಯಿತು.
ಪೂಜಾ ವಿಧಿಗಳ ನಂತರ ಹಿಂತಿರುಗಿ ಹೊರಟ ಶ್ರೀದೇವಿಯ ಉತ್ಸವ ಮೂರ್ತಿಯು ಮರ್ಕೆದುರ್ಗಿ ದೇವಸ್ಥಾನಕ್ಕೆ ಹೋಗಿ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ ಮರಳಿತ್ತು. ಎರಡು ವರ್ಷಗಳಿಗೊಮ್ಮೆ ಒಂಬತ್ತು ದಿನಗಳ ಕಾಲ ನಡೆಯುವ ಜಾತ್ರೆಯ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಐದು ಹೊರಬೀಡುಗಳಲ್ಲಿ ಇದೀಗ ಮೂರನೆಯ ಹೊರಬೀಡು ಆಚರಣೆಯು ಪೂರ್ವ ದಿಕ್ಕಿನಲ್ಲಿ ದೇವಸ್ಥಾನದ ಸಾಂಪ್ರದಾಯಿಕ ಆಚರಣೆಯಂತೆ ಬಾಬುದಾರರ ಕುಟುಂಬದವರು, ದೇವಸ್ಥಾನದ ಆಡಳಿತ ಮಂಡಳಿಯ ಧರ್ಮದರ್ಶಿಗಳು, ನೌಕರರು, ಭಕ್ತರನ್ನೊಳಗೊಂಡ ನೂರಾರು ಜನರ ಉಪಸ್ಥಿತಿಯಲ್ಲಿ ಸಂಪನ್ನಗೊಂಡಿತು. ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಕದಂಬೋತ್ಸವ ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಸಂಜೆ ಆರು ಗಂಟೆಗೆ ಕದಂಬೋತ್ಸವದ ಸಮಾರೋಪ ಸಮಾರಂಭ. ಸ್ಥಳ ಮಯೂರವರ್ಮ ವೇದಿಕೆ, ಬನವಾಸಿ. ಸಂಜೆ ಆರು ಗಂಟೆಗೆ ಕದಂಬೋತ್ಸವದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಲಿದೆ. ಸಮಾರೋಪ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ನೃತ್ಯ ರೂಪಕ, ಸಂಗೀತ, ನೃತ್ಯ, ಸಪ್ತ ತಬಲಾವಾದನ, ಸುಗಮ ಸಂಗೀತ, ಚಿಕ್ಕ ಮಕ್ಕಳ ಯಕ್ಷಗಾನ, ಸುಗಮ ಸಂಗೀತ, ಒಡಿಸ್ಸಿ ನೃತ್ಯ, ಜಾನಪದ ಗೀತೆಗಳು, ಸುಗಮ ಸಂಗೀತ, ಭರತನಾಟ್ಯ, ಸಂಗೀತ ಕಾರ್ಯಕ್ರಮ, ಇನ್ನು ಇತರ ಕಾರ್ಯಕ್ರಮಗಳು ನಡೆಯಲಿದ್ದು ಸರ್ವರಿಗೂ ಆದರದ ಸ್ವಾಗತ ಕೋರಲಾಗಿದೆ. ಸಂಗೀತ ಕಾರ್ಯಕ್ರಮದಲ್ಲಿ ಶ್ರೀ ಹರಿಕೃಷ್ಣ ಮತ್ತು ಅವರ ತಂಡ ಬೆಂಗಳೂರಿವರು ಭಾಗವಹಿಸಲಿದ್ದಾರೆ. ಕದಂಬೋತ್ಸವದ ಸಮಾರೋಪ ಸಮಾರಂಭಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಈ ನಾಡಿನ ಪ್ರಭುತ್ವವನ್ನು ಹೊಂದಿ ನಾಡಿನ ದೊರೆಯಾಗುವ ಯಾರೇ ಮುಖ್ಯಮಂತ್ರಿ ಬರಲಿ, ಅವರಿಗೆ ಯಾವ ರೀತಿಯಾಗಿ ರಕ್ಷಣೆ ಇದೆ ಎನ್ನುವುದನ್ನು ಇಲ್ಲಿದೆ ನೋಡಿ. ಮುಖ್ಯಮಂತ್ರಿಗಳು ಎಲ್ಲೇ ಹೋದರೂ ಅವರಿಗೆ ರಾಜಗೌರವ ನೀಡುವ ಪೊಲೀಸರು ಮತ್ತು ಅಂಗರಕ್ಷಕರು ಮುಖ್ಯಮಂತ್ರಿಗಳು ಕುಳಿತುಕೊಳ್ಳುವ ಸಭೆ ಸಮಾರಂಭ ಮತ್ತು ಸುದ್ದಿಗೋಷ್ಠಿ ಮಾಡುವ ಜಾಗವನ್ನು ಬಾಂಬ್ ತಜ್ಞರು ಹಾಗೂ ಶ್ವಾನದಳದವರು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿರಸಿಗೆ ಬಂದು ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸುವ ಪೂರ್ವದಲ್ಲಿ ಸುದ್ದಿಗೋಷ್ಠಿ ನಡೆಯುವ ಜಾಗವನ್ನು ರಕ್ಷಣೆಯ ದೃಷ್ಟಿಯಿಂದ ಯಾವ ರೀತಿಯಾಗಿ ಪರಿಶೀಲಿಸಿದರು ಎಂಬುದನ್ನು ಇಲ್ಲಿ ನೋಡಬಹುದಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.